ನನ್ನ ಹೆಸರು ಅಶೋಕ್ ಪಿ ಹೊನಕೇರಿ. ನಾನು ವಾಚನ ಮಾಡ್ತಿರ್ತಕ್ಕಂಥ ಕವನದ ಶೀರ್ಷಿಕೆ ಸಮಯ ಮುಗಿದಾಗ. ದಾರಿ ಕಾಯುವೆ ರವಿ ಬರದೆ ನೀರ ಕಮಲ ತಾರಳಲಿಲ್ಲ. ನೀರ ಗುಳ್ಳೆಯ ಬದುಕು ಬಂಧಿಸಿದ ಅನುಬಂಧ ಬಿಡಲಲ್ಲ. ಗಾಳಿ ಬೀಸಿದಂತೆ ತೊನೆದು ಪಟಪಟ ಗಾಳಿಪಟ ಜೀವ ಗಿರಕಿ ಹೊಡೆಯಿತಲ್ಲ. ಹೊತ್ತು ಕಂತಿ ನೇಸರ ನೇಪಥ್ಯಕ್ಕೆ ಸರಿದಂತೆ ಬದುಕೇ ಕ್ಷಣಿಕ ನೋಡಿರಲ್ಲ. ಹುಟ್ಟು ಸಾವಿನ ನಡುವೆ ಬಹಳ ಅಂತರವಿಲ್ಲ. ಕ್ಷಣಿಕ ಬದುಕಲ್ಲೇ ಕಣ್ಮನ ಸೆಳೆದು ಬದುಕು ಸಾರ್ಥಕವಾಯಿತಲ್ಲ. ಮಣ್ಣು ಕೊಟ್ಟು ಮುಕ್ತಿ ನೀಡುವ ಜಾಯಮಾನ ನಮ್ಮದಲ್ಲ. ಮಣ್ಣಲ್ಲೇ ಕಲೆತು ಬೆರೆತು ಮಣ್ಣಿಗೆ ಜೀವವಾಗುವುದಲ್ಲ. ಇಲ್ಲಿ ಬಂದವರ್ಯಾರು ವಸತಿ ಮಾಡದೆ ಗಂಟು ಮೂಟೆ ಕಟ್ಟಲೇಬೇಕಲ್ಲ. ನಾನೂ ಹೊರತಲ್ಲ, ಸಮಯ ಬಂತು ಹೊರಟು ನಿಂತೆನಲ್ಲ. ನಾನೂ ಹೊರತಲ್ಲ, ಸಮಯ ಬಂತು ಹೊರಟು ನಿಂತೆನಲ್ಲ. ಈ ವೇದಿಕೆಯ ಕ್ಷಮೆಯನ್ನ ಯಾಚಿಸ್ತಾ ಇನ್ನೊಂದು ಕವನವನ್ನು ವಾಚನ ಮಾಡ್ತೇನೆ. ಬಾನುಲಿಯ ಒಲಿತ ಸುಪ್ರಭಾತ ವರಾತ ಸಾಕು ಅರ್ಧಾಂಗಿ, ಮನರೋಸಿ ಈ ಸಂಸಾರಿ ಸನ್ಯಾಸಿ ಹರಿದುಕೊಂಡ ಅಂಗಿ, ಕೋಪ ತಾಪದ ರುದ್ರ ಭಯಂಕರ ನಿನ್ನ ಭಾವಭಂಗಿ, ಬಿಡದೆ ಚಳಿಜ್ವರ ಬಂದೆರಗಿದೆ ಮನ ನಡುಗಿ ನನ್ನ ಬದುಕು ನುಂಗಿ, ಶಪಥ ಗೈಯುವೆ ಇನ್ನು ಬರುವೆ ಮನೆಗೆ ಸರಿಯಾಗಿ ಕನಕಾಂಗಿ, ಗೋಲಿ ಹೊಡೆಯುವೆ ಸುರ ಗೆಳೆಯರ ಸಂಘಕ್ಕಿನ್ನು ಕೋಮಲಾಂಗಿ, ಅನ್ನದಾತೆ ಇನ್ನು ಚಪ್ಪಲಿಸನ್ನು ಡಾಬಾದ ಡಬ್ಬ ಚಿತ್ರಾನ್ನ ಚಿತ್ರಾಂಗಿ, ಕ್ಷಮಿಸಿ ವರ ನೀಡು ಶಾಂತ ರಸದ ಬದುಕಿಗೆ ನಿಶೆ ತುಂಬಿ ನನ್ನ ಮಧುರಾಂಗಿ, ನಿಶೆ ತುಂಬಿ ನನ್ನ ಮಧುರಾಂಗಿ. ಧನ್ಯವಾದಗಳು.